Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಡಿಸೈನ್ಸ್ ಇದೆ, ಅದನ್ನೆಲ್ಲ ತೋರಿಸ್ತೀನಿ. ಮತ್ತು ಇವತ್ತು ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಇವಾಗ ಪೂಜೆನೆಲ್ಲ ಮಾಡಿದ್ದೀನಿ ನೋಡಿ. ಈ ರೀತಿ ರಾಯರಿಗೆ ಗುರುವಾರ ಇವತ್ತು, ಅದಕ್ಕೋಸ್ಕರ ಈ ರೀತಿ ಎಲ್ಲ ಪೂಜೆ ಮಾಡಿದ್ದೀನಿ. ನಾನು ದಿನನಿತ್ಯ ಮಾಡ್ತೀನಿ, ದಿನನಿತ್ಯ ಈ ರೀತಿ ಪೂಜೆ ಮಾಡಿನೇ ಕೆಲಸ ಸ್ಟಾರ್ಟ್ ಮಾಡೋದು. ನೋಡಿ, ಇವತ್ತಿನ ಆರ್ಡ್ರು ಇದೆಲ್ಲ ಬಂದಿದೆ. ಇವಾಗ ಇದನ್ನೆಲ್ಲ ಇನ್ನೂ ನಾನು ಆ ಕಡೆ ತೆಗ್ದಿಟ್ಟಿಲ್ಲ, ಇದನ್ನೆಲ್ಲ ತೆಗ್ದಿಟ್ಟು ಕಟಿಂಗ್ ಮಾಡಬೇಕು. ಮತ್ತು ಒಂದಷ್ಟು ಸ್ಟಿಚಿಂಗ್ ಮಾಡಿರೋದಿದೆ, ಅದನ್ನೆಲ್ಲ ಐರನ್ ಮಾಡಬೇಕು. ನೋಡಿ, ಈ ರೀತಿ ಪೂಜೆನೆಲ್ಲ ಮಾಡಿದ್ದೀನಿ. ಇವತ್ತು ಪೂಜೆ ಆದ ತಕ್ಷಣವೇ ಬಂದಂಥ ಆರ್ಡ್ರು ಅದು. ಇವಾಗ ನಾನು ಎಲ್ಲ ಕೆಲಸನ ಮುಗಿಸಿ ಕೆಲಸನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮನೆ ಕೆಲಸನೆಲ್ಲ ಮುಗಿಸಿ ನೋಡಿ, ಇದನ್ನೆಲ್ಲ ಫಾಲ್ ಹಾಕಬೇಕು. ಇದಕ್ಕೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ, ಇವತ್ತು ಫಾಲ್ ಹಾಕಬೇಕು ಅಂತ ಅದನ್ನೆಲ್ಲ ನೀರ್ಗಜ್ಜಾಕಿ ಎತ್ತಿಟ್ಟಿದ್ದೀನಿ. ಇದನ್ನು ನೋಡಿ, ಸ್ಟಿಚಿಂಗ್ ಮಾಡೋದಕ್ಕೆ ಅಂತ ಮಿಷಿನ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ಸ್ಟಿಚ್ ಮಾಡಬೇಕು. ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿನ್ನೆನೇ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಅದನ್ನೆಲ್ಲ ಸ್ಟಿಚ್ ಮಾಡಬೇಕು. ಇದು ನೋಡಿ, ಇವಾಗ ವರ್ಕ್ಗೆ ಹಾಕಬೇಕು ಅಂತ ತೆಗ್ದಿದ್ದೀನಿ. ಇದನ್ನೇ ಇವಾಗ ನಾನು ವರ್ಕ್ಗೆ ಹಾಕಬೇಕು. ಮೊದಲಿಗೆ ಇವಾಗ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಮೊದಲಿಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊಳ್ತಿದ್ದೀನಿ. ಇವತ್ತೊಂದಷ್ಟು ಬಟ್ಟೆ ಇದೆ, ಅದನ್ನು ಕೂಡ ಕೊಡಬೇಕು. ಅದನ್ನೆಲ್ಲ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕಿಂತ ಮುಂಚೆ ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡು ವಿಡಿಯೋ ಮಾಡ್ಕೋತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ನೋಡಿ, ಇದು ಒಂದು ಸ್ಟಿಚ್ ಮಾಡಬೇಕು. ಇದನ್ನು ಥ್ರೆಡ್ಡೆಲ್ಲ ಕಟ್ ಮಾಡಿಲ್ಲ, ಇನ್ನೂ ಕೂಡ ವರ್ಕ್ ಮಾಡಿದ್ದೀನಿ ಅಷ್ಟೇ. ಇದನ್ನು ಥ್ರೆಡ್ಡೆಲ್ಲ ಕಟ್ ಮಾಡಬೇಕು, ಇದನ್ನು ಕೂಡ ಮಾಡಬೇಕು. ಇವತ್ತು ಇಷ್ಟೆಲ್ಲ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಕೆಲಸ ಇದೆಲ್ಲ. ಇದು ಆರ್ಡ್ರ್ ಬಂದಿರುವಂಥದ್ದು. ಇದನ್ನೆಲ್ಲ ಒಂದು ಕಡೆ ನೀಟಾಗಿ ಇಟ್ಕೋಬೇಕು. ಇದನ್ನು ನೋಡಿ, ಇದೆಲ್ಲ ಕಟ್ ಮಾಡಿರುವಂಥದ್ದು, ಇದನ್ನೆಲ್ಲ ಸ್ಟಿಚ್ ಮಾಡಬೇಕು ಇವತ್ತು. ಇವಾಗ ನಾನು ಕಸ್ಟಮರ್ಗೆ ಬಟ್ಟೆನ ಪ್ಯಾಕ್ ಮಾಡ್ತಿದ್ದೆ. ಅವ್ರು ಬರ್ತೀನಿ, ಕಸ್ಟಮರ್ ಬರ್ತೀನಿ ಅಂತ ಹೇಳಿದರು. ಬಟ್ಟೆ ಪ್ಯಾಕ್ ಮಾಡೋಣ ಅಂತ ಮೊದಲಿಗೆ ಪ್ಯಾಕ್ ಮಾಡಿಬಿಟ್ಟು ಇಟ್ಬಿಟ್ರೆ ಅವ್ರು ಬಂದಾಗ ಕೊಡೋದಕ್ಕೆ ಈಸಿ ಆಗುತ್ತೆ ನನಗೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಯಾವಾಗಲೇ ಬಟ್ಟೆ ಕೊಡಬೇಕಾದ್ರೂ ಅಷ್ಟೇ ಮೊದಲಿಗೆ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಯಾಕೆಂದರೆ ಕೆಲವೊಂದು ಸಲ ನಾನು ಫಾಲ್ ಹಾಕಿರಲ್ದೇ ಇರ್ಬೋದು, ಕೆಲವೊಂದು ಸಲ ಓರ್ಲಾಕ್ ಮಾಡಿಲ್ದೇ ಇರ್ಬೋದು, ಕೆಲವೊಂದು ಸಲ ಐರನ್ ಮಾಡಿಲ್ಲದೆ ಇರ್ಬೋದು. ಕಸ್ಟಮರ್ ಬಂದಾಗ ಇರಿ ಮಾಡಿಕೊಡ್ತೀನಿ ಅಂದರೆ ಕೆಲವು ಕಸ್ಟಮರ್ ಅಡ್ಜಸ್ಟ್ ಮಾಡ್ಕೋತಾರೆ, ಕೆಲವು ಕಸ್ಟಮರ್ ಇಲ್ಲ ಲೇಟ್ ಆಗುತ್ತೆ ನಮಗೆ ಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಅವ್ರು ಬರ್ತೀನಿ ಅಂತ ಹೇಳಿದಾಗಲೇ ಸ್ವಲ್ಪ ಅದನ್ನು ಎಲ್ಲ ರೆಡಿ ಮಾಡಿ ನೋಡಿಕೊಂಡು ಸರಿಯಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದು ಕವರ್ಗೆ ಹಾಕಿ ಇಟ್ಬಿಟ್ರೆ ಕಸ್ಟಮರ್ ಬಂದ ತಕ್ಷಣ ಎತ್ಕೊಡ್ಬೋದು. ಅದರಲ್ಲೂ 3 4 ಇದ್ದಾಗ ಕನ್ಫ್ಯೂಸ್ ಆಗುತ್ತೆ. ಅದನ್ನೆಲ್ಲ ಬಿಲ್ ಹಾಕಿ ಇಟ್ಬಿಟ್ರೆ ಕಸ್ಟಮರ್ ಬಂದಾಗ ಎತ್ಕೊಡ್ಬೋದು. ನೋಡಿ, ಈ ರೀತಿ ಇದನ್ನು ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೀನಿ. ವರ್ಕ್ ಮಾಡಿ ಸೀರೆ ಕುಚ್ಚು ಕೂಡ ಕಟ್ಟಿದ್ದೀನಿ, ಫಾಲೆಲ್ಲ ಹಾಕಿದ್ದೀನಿ. ಇದಕ್ಕೆ ನಾನು 1000 ರೂಪಾಯಿ ಅಮೌಂಟ್ನ ತಗೋತೀನಿ ಈ ಬ್ಲೌಸ್ ಸ್ಟಿಚ್ಚಿಂಗಿಂದ, ಕುಚ್ಚಿಂದ. ಈ ಡಿಸೈನ್ ಅಂತೂ ತುಂಬ ಜನ ಮಾಡಿಸ್ಕೊಂಡಿದ್ದಾರೆ. ಇವಾಗ ಇತ್ತೀಚೆಗೆ ಬಂದಂಥ ಕಸ್ಟಮರೆಲ್ಲ ಇದೇ ಇಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಈ ರೀತಿಯೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ತುಂಬ ಬ್ಲೌಸ್ಗಳು ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಏನಕ್ಕೆ ಅಂದರೆ ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತಿದ್ರು, ಎಷ್ಟು ಅಮೌಂಟ್ ಆಗುತ್ತೆ ಈ ಡಿಸೈನಿಗೆ, ಎಷ್ಟು ತೊಗೋತೀರಾ ನೀವು ಅಂತ. ಅದಕ್ಕೋಸ್ಕರ ವಿಡಿಯೋಲ್ಲೇ ಹೇಳೋಣ ಅಂತ ಹೇಳ್ತಿದ್ದೀನಿ. ನಾನು ಕುಚ್ಚು ಮತ್ತು ವರ್ಕಿಂದ ಸೇರಿ ಸ್ಟಿಚಿಂಗ್ ಎಲ್ಲ ಸೇರಿಸಿನೇ 1000 ರೂಪಾಯಿ ಅಮೌಂಟ್ನ ತೊಗೋತೀನಿ. ಇದು ನೋಡಿ, ಇದೊಂದು ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ ಈ ರೀತಿ.
ನೋಡಿ, ಈ ರೀತಿ ಬ್ಯಾಕು ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಮುಂದೆ ಪ್ರಿನ್ಸ್ ಕಟ್ ಮಾಡಿದ್ದೀನಿ. ಮುಂದೆನೂ ಕೂಡ ಜಾಸ್ತಿ ಡೀಪ್ ಎಲ್ಲ ಏನು ತೆಗ್ದಿಲ್ಲ, ಬೋಟ್ ನೆಕ್ ಥರನೇ ಸ್ಟಿಚ್ ಮಾಡಿದ್ದೀನಿ. ನೆಕ್ ಶೇಪ್ ಮಾತ್ರ ಚೇಂಜ್ ಮಾಡಿದ್ದೀನಿ. ಬ್ಯಾಕ್ ಬಟನ್ನು ಮೇಲ್ಗಡೆನೂ ಕೂಡ ನಾನು ಉಕ್ಸು ರಿಂಗ್ನೇ ಹಾಕಿದ್ದೀನಿ. ಮೇಲ್ಗಡೆನೂ ಕೂಡ ಓಪನ್ ಮಾಡ್ಬೋದು, ಉಕ್ಸು ರಿಂಗ್ನೇ ಹಾಕಿದ್ದೀನಿ. ಅವ್ರು ಅದೇ ರೀತಿ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಅದೇ ರೀತಿಯೇ ಸ್ಟಿಚ್ ಮಾಡಿದ್ದೀನಿ. ಅವರೇ ಈ ಡಿಸೈನ್ನ ಕಳಿಸ್ಕೊಟ್ಟಿದ್ರು ಈ ರೀತಿ ಇರಲಿ ಅಂತ. ಇದಕ್ಕೆ ನಾನು ಸ್ಟಿಚಿಂಗು ಕುಚ್ಚೆಲ್ಲ ಕುಚ್ಚು ಕೂಡ ಕಟ್ಟಿದ್ದೀನಿ ಸೀರೆಗೆ. ಫಾಲು ಲೈನಿಂಗ್ ಎಲ್ಲ ನಾನೇ ಹಾಕಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಫ್ರಂಟು ಈ ರೀತಿ ಪ್ರಿನ್ಸ್ ಕಟ್ ಮಾಡಿದ್ದೀನಿ. ಪ್ರಿನ್ಸ್ ಕಟ್ ಮಾಡಿ ಈ ರೀತಿ ಸ್ಟಾರ್ ನೆಕ್ ಥರ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ಈ ಸೀರೆಗೆ ನಾನು ಬ್ಲೌಸು, ಸೀರೆ, ಕುಚ್ಚೆಲ್ಲ ಸೇರಿಸಿ ನಾನು ಇದಕ್ಕೆ 650 ರೂಪಾಯಿ ಅಮೌಂಟ್ನ ತಗೋತೀನಿ. ಸ್ಟಿಚ್ಚಿಂಗಿಂದ ಮತ್ತು ಕುಚ್ಚಿಂದ ಎರಡು ಸೇರಿ ನಾನು 650 ರೂಪಾಯಿ ಅಮೌಂಟ್ನ ತಗೋತೀನಿ ಇದಕ್ಕೆ ನಾನು ಈ ಬ್ಲೌಸಿಗೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಸ್ಟಿಚ್ ಮಾಡಿರೋಂಥ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದ್ದರೆ ನನಗೂ ಕೂಡ ಖುಷಿಯಾಗುತ್ತೆ, ಒಂದು ಕಮೆಂಟ್ ಮಾಡಿ. ನೋಡಿ, ಈ ಬ್ಲೌಸು ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕು ಬೋಟ್ ನೆಕ್ ಇದೆ, ಫ್ರಂಟು ನಾರ್ಮಲ್ ನೆಕ್ಕೇ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಅಷ್ಟೇ, ಕೆಲವೊಂದು ನೆಕ್ ಶೇಪ್ಗಳು ಮಾತ್ರ ಚೇಂಜ್ ಮಾಡಿದ್ದೀನಿ. ನೆಕ್ ಶೇಪ್ಗಳೆಲ್ಲ ಚೇಂಜ್ ಮಾಡಿ ಸ್ಟಿಚ್ ಮಾಡಿದಾಗ ಕೆಲವೊಬ್ಬರಿಗೆ ಎಷ್ಟೋ ಕನ್ಫ್ಯೂಸ್ ಇರುತ್ತೆ. ಬೋಟ್ ನೆಕ್ಕಲ್ಲಿ ರೌಂಡ್ ಶೇಪೇನೇ ಸ್ಟಿಚ್ ಮಾಡಿಸ್ಕೊಂಡಿದ್ದೀವಿ, ಬೇರೆ ಥರ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದಿರುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ತೋರಿಸಿದಾಗ ಕೆಲವೊಬ್ಬರಿಗೆ ಈ ರೀತಿ ನಮ್ಮ ಬ್ಲೌಸನ್ನು ಸ್ಟಿಚ್ ಮಾಡಿಸ್ಕೋಬೋದು, ಈ ರೀತಿ ನೆಕ್ ಶೇಪ್ ಚೇಂಜ್ ಮಾಡಿಸ್ಕೋಬೋದು ಅನ್ನೋದು ಒಂದು ಐಡಿಯಾ ಬರುತ್ತೆ ಅಂತ ಸಣ್ಣ ಪುಟ್ಟದನ್ನೆಲ್ಲ ಕೆಲವೊಂದನ್ನು ತೋರಿಸ್ತೀನಿ. ಏಕೆಂದರೆ ನಮಗೂ ಕೂಡ ಸ್ಟಿಚ್ ಮಾಡಬೇಕಾದ್ರೆ ಯಾವ ರೀತಿ ಸ್ಟಿಚ್ ಮಾಡಬೇಕು, ಈಗ ಆಲ್ರೆಡಿ ಅವರಿಗೆ ರೌಂಡ್ ನೆಕ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಇವಾಗ ಬೇರೆ ಶೇಪ್ ಕೊಡಬೇಕು ಅಂದಾಗ ಕೆಲವೊಂದು ಸಲ ಯಾವ ರೀತಿ ಶೇಪ್ ಕೊಡೋದು ಅಂತ ಕನ್ಫ್ಯೂಸ್ ಇರುತ್ತೆ. ಅದಕ್ಕೋಸ್ಕರ ಆ ರೀತಿ ಸಣ್ಣ ಪುಟ್ಟ ಬ್ಲೌಸನ್ನೆಲ್ಲ ತೋರಿಸ್ತೀನಿ. ನೋಡಿ, ಇದನ್ನು ಈ ರೀತಿ ಬಬಲ್ಸ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇದ್ರದ್ದು ವಿಡಿಯೋ ಕೂಡ ಹಾಕಿದ್ದೀನಿ ನೋಡಿ, ಯಾರು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅದನ್ನು ಅನ್ನೋದು ವಿಡಿಯೋನೂ ಕೂಡ ಹಾಕಿದ್ದೀನಿ, ಅದನ್ನು ನೋಡಿ ನೀವು ಕೂಡ. ನೋಡಿ, ಈ ರೀತಿ ಸ್ಟಾರ್ ನೆಕ್ ಥರ ಇಟ್ಟಿದ್ದೀನಿ. ಬ್ಯಾಕು ಬಬಲ್ಸ್ ಕೊಟ್ಟಿದ್ದೀನಿ, ಸ್ಲೀವ್ಸಿಗೂ ಬಬಲ್ಸ್ ಕೊಟ್ಟಿದ್ದೀನಿ. ಫ್ರಂಟು ಅಷ್ಟೇ ಸ್ಟಾರ್ ನೆಕ್ ಥರನೇ ಹಾಕಿ ಇಟ್ಟಿದ್ದೀನಿ. ಪೈಪಿಂಗ್ ಮಾಡಿದ್ದೀನಿ. ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇದು ಒಂದು ಬ್ಲೌಸ್ ಮಾತ್ರ ಕೊಟ್ಟಿದ್ರು ಅಷ್ಟೇ ನನಗೆ ಅವರು. ಅದಕ್ಕೋಸ್ಕರ ನಾನು ಇದಕ್ಕೆ ಸ್ಟಿಚ್ಚಿಂಗಿಗೆ 350 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಬರೀ ಬ್ಲೌಸ್ನ ಮಾತ್ರ ಕೊಟ್ಟಿದ್ದರು ಸ್ಟಿಚ್ಚಿಂಗಿಗೆ, ಬರೀ ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿದ್ದೀನಿ. ಲೈನಿಂಗು ಕೂಡ ಅವರೇ ಕೊಟ್ಟಿದ್ದರು. 350 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ ಅದಕ್ಕೆ. ಇದು ನೋಡಿ, ಇದು ನಾರ್ಮಲ್ ಆದ್ರೂ ಕೂಡ ಈ ರೀತಿ ಐ ಬಫ್ನ ಇಡ್ಸ್ಕೊಂಡ್ರೆ, ಸಿಂಪಲ್ ಸೀರೆ ಆದ್ರೂ ಕೂಡ ಈ ರೀತಿ ಐ ಬಫ್ನ ಇಡ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೂಡ ಒಂದೆರಡು ಮೂರಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಕೆಲವೊಂದಷ್ಟು ಸೀರೆಗಳನ್ನ ತಗೊಂಡಾಗ ಇದು ಒಂದೇ ಕಲರ್ ಇದೆ, ಸೀರೆ ಬ್ಲೌಸ್ ಎಲ್ಲ ಒಂದೇ ಕಲರ್ ಇದೆ. ಯಾವ ರೀತಿ ಸ್ಟಿಚ್ ಕೆಲವೊಂದು ಒಂದೇ ಕಲರ್ ಇರುತ್ತೆ, ಆವಾಗ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು, ಯಾವ ರೀತಿ ಇದನ್ನೆಲ್ಲ ನೆಕ್ನೆಲ್ಲ ಚೇಂಜ್ ಮಾಡಿಸ್ಕೋಬೇಕು ಅನ್ನೋದು ಕನ್ಫ್ಯೂಸ್ ಇರುತ್ತೆ. ಆವಾಗ ಬ್ರಾಡಾಗಿ ಡೀಪ್ ನೈಟು ಈ ರೀತಿ ಬಫು ಆ ಥರ ಎಲ್ಲ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸಿಂಥೆಟಿಕ್ ಬಟ್ಟೆಗಳದ್ದಾದರೆ ಬಫೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಇದೊಂದು ನೋಡಿ, ನಾನು ಆವಾಗಲೇ ತೋರಿಸಿದ್ನೆಲ್ಲ ವರ್ಕ್ ಹಾಕಬೇಕು ಅಂತ. ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ, ಈ ಡಿಸೈನ್ನ ಮಾಡಿದ್ದೀನಿ. ಪಿಂಕಲ್ಲಿ ನಾನು ವರ್ಕ್ನ ಮಾಡಿದ್ದೀನಿ. ಬಾರ್ಡ್ರ್ ಕಲರ್ ಏನಿದೆ ಆ ಪಿಂಕ್ನ ಹಾಕಿ ವರ್ಕ್ ಮಾಡಿದ್ದೀನಿ.
ಈ ಡಿಸೈನು ಅಷ್ಟೇ, ಅವರೇನು ನನಗೆ ಚಾಯ್ಸ್ ಎಲ್ಲ ಏನು ಹೇಳಿರಲಿಲ್ಲ. ಇಷ್ಟು ಅಮೌಂಟಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅಷ್ಟು ಅಮೌಂಟಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ನನ್ನ ಹತ್ರ ಬರುವಂಥ ಕಸ್ಟಮರೆಲ್ಲ ಆದಷ್ಟು ಇಷ್ಟು ಅಮೌಂಟಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಬಿಡಿ ಅಂತ ಕೇಳ್ತಾರೆ. ಆವಾಗ ನಾನು ಆ ಅಮೌಂಟಿಗೆ ಯಾವ ಡಿಸೈನು ಸೂಟ್ ಆಗುತ್ತೆ ಅದನ್ನು ನೋಡಿಕೊಂಡು ನಾನು ಡಿಸೈನ್ನ ಮಾಡ್ತೀನಿ. ಟೈಮಿಂಗ್ಸ್ ಎಲ್ಲ ನೋಡಬೇಕಾಗತ್ತೆ ಕೆಲವೊಂದು ಡಿಸೈನ್ಗೆ. ಕೆಲವೊಂದು ಡಿಸೈನ್ ಹೆವಿ ಆದರೂ ಕೂಡ ಕಡಿಮೆ ಟೈಮಿಂಗ್ಸ್ ಇರುತ್ತೆ, ಕೆಲವೊಂದು ಡಿಸೈನು ಸಿಂಪಲ್ ಆದ್ರೂ ಕೂಡ ಜಾಸ್ತಿ ಟೈಮಿಂಗ್ಸ್ ಇರುತ್ತೆ. ಅದನ್ನೆಲ್ಲ ನೋಡಿಕೊಂಡು ವರ್ಕ್ ಮಾಡಿಕೊಡ್ತೀನಿ. ಮತ್ತು ಕಸ್ಟಮರ್ ಮೇಲೂ ಡಿಪೆಂಡ್ ಆಗುತ್ತೆ, ಅವರು ಒಂದು ಎರಡು ಬ್ಲೌಸ್ ಹೊಲ್ಸುವಂಥವ್ರ, ಮತ್ತು ಜಾಸ್ತಿ ರೆಗ್ಯುಲರ್ ಕಸ್ಟಮರ, ಜಾಸ್ತಿ ಬಟ್ಟೆನ ಸ್ಟಿಚ್ ಮಾಡಿಸ್ತಾರ, ಇದನ್ನೆಲ್ಲ ನೋಡಿಕೊಂಡು ಅವರಿಗೆ ಮಾಡಿಕೊಡ್ತೀನಿ. ನನಗೆ ರೆಗ್ಯುಲರ್ ಕಸ್ಟಮರ್ ಆದರೆ ಈಗ 3 4 5 ಆ ರೀತಿ ಕೊಟ್ಟಾಗ ಕೆಲವೊಂದು ಸಲ ನಾವು ಅವರಿಗೆ ಒಂದಷ್ಟು ಕಡಿಮೆಗೇ ಮಾಡಿಕೊಡ್ಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡು ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಡ್ತೀನಿ. ನಾನು ತುಂಬ ವೀಡಿಯೋದಲ್ಲಿ ಎಲ್ಲದಕ್ಕೂ ಕೂಡ ಅಮೌಂಟ್ ಹೇಳಿರ್ತೀನಿ, ಆದರೂ ಕೂಡ ನೀವು ಅಮೌಂಟ್ನ ಕೇಳ್ತೀರಾ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮದು ಯಾವ ಊರು ಅಂತಲೂ ಕೂಡ ವೀಡಿಯೋ ಮಾಡಾಕಿದ್ದೀನಿ. ಒಂದು 2-3 ವೀಡಿಯೋದಲ್ಲೇ ಹೇಳಿದ್ದೀನಿ ನಮ್ಮದು ಯಾವ ಊರು ಅಂತ. ಮಂಡ್ಯದಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ. ಬೀರ್ಗೋಡ್ನಹಳ್ಳಿ ಅನ್ನೋ ಊರು ನಮ್ಮೂರು. ನಾನು ತುಂಬ ಜನಕ್ಕೆ ಹೇಳಿರ್ತೀನಿ, ಆದರೂ ಕೂಡ ಪದೇ ಪದೇ ನೀವು ಮೆಸೇಜ್ ಮಾಡ್ತಿರ್ತೀರ ಯಾವ ಊರು ಯಾವ ಊರು ಅಂತ. ನಮ್ಮದು ಮಂಡ್ಯ. ಮಂಡ್ಯದಿಂದ 3 ಕಿಲೋಮೀಟ್ರ್ ಆಗುತ್ತೆ ಒಂದು ಹಳ್ಳಿ ನಮ್ಮ ಊರು ಬೀರ್ಗೋಡ್ನಹಳ್ಳಿ ಅಂತ. ಆದಷ್ಟು ಎಲ್ಲ ಬ್ಲೌಸಿಗೂ ಎಷ್ಟೆಷ್ಟು ತೊಗೋತೀನಿ ಮತ್ತು ನಾನು ನಾರ್ಮಲ್ ಸ್ಟಿಚಿಂಗಿಗೆಲ್ಲ ಎಷ್ಟು ತೊಗೋತೀನಿ ಅಂತ ಎಲ್ಲ ವೀಡಿಯೋದಲ್ಲೂ ಆದಷ್ಟು ಹೇಳ್ತೀನಿ. ನಾರ್ಮಲಾಗಿ ಒಂದು ಸೀರೆಗೆ ಫಾಲು ಲೈನಿಂಗ್ನೆಲ್ಲ ಹಾಕಿ ಸ್ಟಿಚ್ ಮಾಡಿದ್ರೆ ನಾನು 350 ರೂಪಾಯಿ ಅಮೌಂಟ್ನ ತೊಗೋತೀನಿ. ಫಾಲು ಲೈನಿಂಗೆಲ್ಲ ನಾನೇ ಹಾಕಿ ದಾರಾನ ಇಟ್ಟು ಸ್ಟಿಚ್ ಮಾಡಿಕೊಡ್ತೀನಿ, 350 ರೂಪಾಯಿ ಅಮೌಂಟ್ ತೊಗೋತೀನಿ. ಕೆಲವೊಂದು ಸಲ ಈಗ ಒಂದು 10 5 ಆ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿದಾಗ 350 ಹೇಳಿದ್ರೂ ಕೂಡ ಕೊಡಲ್ಲ ಕೆಲವು ಕಸ್ಟಮರು. 340 ಮಾಡ್ಕೊಳ್ಳಿ, 330 ಮಾಡ್ಕೊಳ್ಳಿ, ಈ ರೀತಿ ಎಲ್ಲ ಇರ್ತಾರೆ. ಈಗ ನಿನ್ನೆ ವೀಡಿಯೋದಲ್ಲಿ ತೋರಿಸಿದ್ದೀನಿ ಒಂದಷ್ಟು ವೈಟ್ ಬ್ಲೌಸ್ಗಳು, ಅದೆಲ್ಲ ಅವರಾಗೇ. ಇವಾಗ ನಾನು 280 ಹೇಳಿದ್ರೆ ಅವ್ರು 260 ಕೊಡೋದು, ಆ ರೀತಿ ಎಲ್ಲ ಮಾಡ್ತಾರೆ ಕೆಲವೊಬ್ಬರು ಕಸ್ಟಮರು. ಆ ರೀತಿ ಎಲ್ಲ ಇದ್ದಾಗ ಒಂದು 4 5 ಆ ರೀತಿ ಸ್ಟಿಚ್ ಮಾಡಿಸ್ಕೊಂಡಾಗ ಕೆಲವೊಂದು ಸಲ ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಈಸ್ಕೊತೀನಿ ಕೆಲವೊಬ್ಬರು ಕಸ್ಟಮರ್ಗೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಅಮೌಂಟ್ ಹೇಳಿನೇ ನಾನು ವಿಡಿಯೋ ಮಾಡಿದ್ದೀನಿ. ಆದಷ್ಟು ನಮ್ಮ ಊರು ಕೂಡ ಹೇಳಿದ್ದೀನಿ, ಮತ್ತು ನಾನು ಯಾವ ರೀತಿ ಎಲ್ಲ ವರ್ಕ್ ಹಾಕ್ತೀನಿ, ಮತ್ತು ಕಂಪ್ಯೂಟ್ರ್ ಮಿಷಿನ್ ಬಗ್ಗೆ ಎಲ್ಲದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಮಿಷಿನ್ಗೆ ಎಷ್ಟು ಕೊಟ್ರಿ ಅಂತ ತುಂಬ ಜನ ಎಷ್ಟೋ ವಿಡಿಯೋನ ಕಂಪ್ಯೂಟರ್ ಮಿಷಿನ್ ಬಗ್ಗೆ ಮಾಡಿದ್ದೀನಿ, ಅದಕ್ಕೆ ಎಷ್ಟು ಕೊಟ್ರಿ ಅಂತ ಇವಾಗಲೂ ಕಮೆಂಟ್ನ ಮಾಡ್ತೀರಿ. ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಇದೆ ನೋಡಿ. ಕಂಪ್ಯೂಟರ್ ಮಿಷಿನ್ ಬಗ್ಗೆ ಬೇಕು ಅಂದರೆ ಅದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಇದೆ ನೋಡಿ. ಅದರಲ್ಲೆಲ್ಲ ಓರ್ಲಾಕ್ ಮಿಷಿನ್ ಬಗ್ಗೆ ವೀಡಿಯೋ ಮಾಡೋಕ್ಕೆ ಹೇಳಿದ್ದೀರಾ, ಅದೊಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಟೈಮ್ ಸಾಕಾಗ್ತಾನೇ ಇಲ್ಲ. ನನ್ನ ಓರ್ಲಾಕ್ ಮಿಷಿನ್ಗೆ ನಾನು ತುಂಬ ವರ್ಷ ಆಯಿತು ತೊಗೊಂಡು, 5,500 ಅಮೌಂಟ್ನ ಕೊಟ್ಟು ತೊಗೊಂಡಿದ್ದೆ ನಾನು ಆವಾಗ. ಒಬ್ಬರು ನನಗೆ ಮೆಸೇಜ್ ಮಾಡಿದರು, ನೀವು ಎಷ್ಟು ಅಮೌಂಟ್ನ ಕೊಟ್ಟಿದ್ರಿ ಅಂತ. 5,500 ಕೊಟ್ಟು ಅವಾಗ ತೊಗೊಂಡಿದ್ದೆ, ಇವಾಗೆಲ್ಲ ಎಷ್ಟಾಗಿದೆಯೋ ನಂಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಸಾಧ್ಯ ಆದರೆ ಮುಂದೆ ಒಂದು ವೀಡಿಯೋ ಮಾಡೋಕ್ಕೂ ಪ್ರಯತ್ನ ಮಾಡ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು, ತುಂಬ ಜನ ವೀಡಿಯೋನ ನೋಡ್ತಿದ್ದೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ವೀಡಿಯೋ ನೋಡ್ತಿದ್ದೀರಾ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಬ್ಲೌಸ್ ಡಿಸೈನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೂ ಕೂಡ ಖುಷಿಯಾಗುತ್ತೆ. ಆದಷ್ಟು ಫ್ರೀ ಮಾಡ್ಕೊಂಡು ವೀಡಿಯೋ ಮಾಡೋಕ್ಕೂ ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.